PTCL ಕಾಯ್ದೆ ಎಂದರೆ ದಲಿತರು ಎಷ್ಟೇ ಪರಾಭರ ಮಾಡಿದ್ರೂ ಕೂಡ ಅದನ್ನ ಉಪವಿಭಾಗಾಧಿಕಾರಿಗಳ ಹತ್ರ ಮತ್ತೆ ಅವರು ವಕಾಲತ್ತು ಹಾಕಿ, ಕೇಸ್ಗಳನ್ನು ಹಾಕಿ, ಮತ್ತೆ ಅವರಿಗೆ ಬಿಡಿಸ್ಕೊಡಂತ ಒಂದು ಪ್ರಕ್ರಿಯೆ PTCL ಕಾಯ್ದೆ ಹೇಳುತ್ತೆ. PTCL ಕಾಯ್ದೆ ಜಾರಿಗೆ ತಂದಂತ ಅನೇಕ ದಲಿತ ಮುಖಂಡರುಗಳಾದಂತಹ ಬಸಲಿಂಗಪ್ಪಾಜಿಯವರು, ಪ್ರೊಫೆಸರ್ ಕೃಷ್ಣಪ್ಪ ಅವರು, ಇನ್ನೂ ಸಾಕಷ್ಟು ದಲಿತ ಸಮುದಾಯದ ಮುಖಂಡರುಗಳು ಅಂದಿನ 1976, 77, 78ರ ಒಂದು ಪೂರ್ವಕಾಲದಲ್ಲಿ ಸಾಕಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿ, ಹೋರಾಟ ಮಾಡಿ, ಸರ್ಕಾರದ ಗಮನ ಸೆಳೆದು ಅಂದಿನ ಸರ್ಕಾರ ನಮಗೆ 1978, 79ರಲ್ಲಿ PTCL ಕಾಯ್ದೆ ಜಾರಿಗೆಯನ್ನು ತಂದು ದಲಿತ ಸಮುದಾಯಗಳು ಏನು ಈ ರಾಜ್ಯದಲ್ಲಿ ಶೂದ್ರ, ಅತಿ ಶೂದ್ರ, ಶೋಷಿತ ಸಮುದಾಯ, ಅಸ್ಪೃಶ್ಯತೆಯಿಂದ, ಜಾತಿ ವ್ಯವಸ್ಥೆಯಿಂದ ತಾಂಡವಾಡ್ತಿರುವಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮುನ್ನುಗ್ಗಿ ಬರಲಿ ಅಂತೇಳಿ ಸರ್ಕಾರ, ಅಂದಿನ ಸರ್ಕಾರ PTCL ಕಾಯ್ದೆಗೆ ಅನುಗುಣವಾಗಿ ಸರ್ಕಾರ ಉಚಿತವಾಗಿ GMF group ಮತ್ತು DD groups ಮತ್ತು ಗೋಮಾಳ ಮತ್ತು LNDSR ಪ್ರಕಾರ ದಲಿತ ಸಮುದಾಯಗಳಿಗೆ ಉಚಿತವಾಗಿ 2 ಎಕರೆ, 1 ಎಕರೆ, 3 ಎಕರೆ, 4 ಎಕರೆ ಈ ತರ ಮಂಜೂರು ಮಾಡಿ ಅವರು ಕೃಷಿ ಚಟುವಟಿಕೆಯಿಂದ ಮೇಲೆ ಬರಲಿ, ಆರ್ಥಿಕತೆ ಮುನ್ನುಗ್ಗಲಿ ಅಂತೇಳಿ ಕೊಟ್ಟಂತ ಸಂದರ್ಭದಲ್ಲಿ ಈಗ ಒಂದು ಕಡೆ ನ್ಯಾಯಾಂಗ, ಒಂದು ಕಡೆ ಕಾರ್ಯಾಂಗ, ಒಂದು ಕಡೆ ನ್ಯಾಯಾಂಗಗಳಲ್ಲಿ ಕೂಡ ನಮಗೆ ದಲಿತ ಸಮುದಾಯಗಳಿಗೆ ಎಲ್ಲ ಒಂದು ಕಡೆ ನ್ಯಾಯ ದೊರಕ್ತಾ ಇಲ್ಲ. ಕಾರಣ 2018ರಲ್ಲಿ ನಿಕ್ಕಂಟಿ ಲಕ್ಷ್ಮಿ ರಾಮ ಅಂತೇಳಿ ಚಿತ್ರದುರ್ಗ ಜಿಲ್ಲೆ ಒಂದು ಕರ್ನಾಟಕ ವರ್ಸಸ್ ನಿಕ್ಕಂಟಿ ರಾಮ ಲಕ್ಷ್ಮಿ ಅನ್ನೋ ಒಂದು ಕೇಸು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಸಲ್ಲಿಸ್ತಾರೆ. ಆ ಅಪೀಲಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತಂದ್ರೆ, 25 ವರ್ಷ ಆಗಿದೆ ನೀವು ಮಾರಾಟ ಮಾಡಿ, ಈಗ ಬಂದು ಕೇಸ್ ಹಾಕಿದ್ದೀರ ಅಂತೇಳಿ ಅದು ಸ್ಪಷ್ಟೀಕರಣ ಕೊಟ್ಟಿಲ್ಲ, ಬಹಳ ಸ್ಪಷ್ಟವಾಗಿ ಕೊಟ್ಟಿಲ್ಲ. ಏನು ಇಷ್ಟೇ ಕಾಲಮಿತಿನಲ್ಲಿ ನೀವು ಕೇಸ್ ದಾಖಲೆ ಮಾಡಬಹುದು PTCL ಅಲ್ಲಿ, ಇದಕ್ಕೆ ಸೇಲ್ ಪರ್ಮಿಷನ್ ಕೂಡ ಕಡ್ಡಾಯ ಇದೆ ಅನ್ನೋದು ಕೂಡ ಅವ್ರಿಗೆ ಒಂದು ಕೂಲಂಕುಷ ಪರಿಶೀಲನೆ ಮಾಡಿ ಕೂಡ ಕಾಲಮಿತಿನೇ ಹೇಳಿಲ್ಲ. 10 ವರ್ಷನೋ, 15 ವರ್ಷನೋ, 20 ವರ್ಷನೋ, 25 ವರ್ಷನೋ, ಇಲ್ಲ ಕಾಲಮಿತಿನೂ ಇಲ್ಲ, ಕಾಲಮಿತಿ ಇದೆ ಅಂತಲೂ ಕೂಡ ಸರ್ವೋಚ್ಚ ನ್ಯಾಯಾಲಯ ಬಹಳ ಬಹಳ ಸ್ಪಷ್ಟವಾಗಿ ಹೇಳಿಲ್ಲ. ಅದೇನು ಹೇಳುತ್ತೆ ಅಂದ್ರೆ ಓವರ್ ರೂಲ್ಡ್ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್. ಆ ಅಮೆಂಡ್ಮೆಂಟ್ ಅಲ್ಲಿ ಓವರ್ ರೂಲ್ಡ್ ಅಂತ ಹೇಳುತ್ತೆ. ಏನು ನಿಕ್ಕಂಟಿ ರಾಮಲಕ್ಷ್ಮಿ ಏನು ಅಮೆಂಡ್ಮೆಂಟ್ ಇದೆಯೋ 2018ರಲ್ಲಿ ಓವರ್ ರೂಲ್ಡ್ ಆಗಿರೋದು. 15 ವರ್ಷದ ಮೇಲೆ ಯಾವುದೇ ಕೇಸ್ ಆದ್ರೂ ಕೂಡ ವಜಾ ಮಾಡಿ ಅಂತ ಒಂದು ತೀರ್ಪನ್ನು ದಲಿತರ ವಿರುದ್ಧ ನೀಡಿದಾಗ ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡಂತಹ ಉಪವಿಭಾಗಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ಗಳ ಕಚೇರಿಗಳಲ್ಲಿ ದಲಿತರ ವಿರುದ್ಧ ತೀರ್ಪುಗಳು ಬರೋದಕ್ಕೆ ಸಾಧ್ಯವಾಗಿದೆ. ಅದಾದ ನಂತರ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ 45ರಿಂದ 65 ಕೇಸುಗಳನ್ನ ಯಾವುದೇ ರೀತಿಯಲ್ಲಿ ಕೂಲಂಕುಷವಾಗಿ ನ್ಯಾಯಾಲಯಗಳಲ್ಲಿ ಪರಿಶೀಲನೆ ಮಾಡಿದಿರ ನಿಕ್ಕಂಟಿ ರಾಮಲಕ್ಷ್ಮಿ ಒಂದು ಅಮೆಂಡ್ಮೆಂಟ್ ಅನ್ನೇ ಇಟ್ಕೊಂಡೇನೆ ದಲಿತರ ಪರ ವಿರುದ್ಧವಾಗಿ ತೀರ್ಪುಗಳನ್ನು ನೀಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ದಲಿತ ಸಮುದಾಯ ಮತ್ತೆ ಅಸ್ಪೃಶ್ಯತೆ ಮತ್ತು ಶೂದ್ರತೆ ಮತ್ತು ಶೋಷಿತ ವರ್ಗದಲ್ಲೇ ಇರಬೇಕಂತ ಪರಿಸ್ಥಿತಿ ಇದೆ. ಕೂಲಂಕುಷವಾಗಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಒಂದು ಒಂದು ವಾಸ್ತವಾಂಶ ಅರಿತು, ಅವರ ಸ್ಥಿತಿಗತಿಗಳನ್ನ ಅರಿತು ಮತ್ತೆ ಇದನ್ನ ಮಾನ್ಯ ಕರ್ನಾಟಕ ಸರ್ಕಾರ, ಮಾನ್ಯ ಜನಮೆಚ್ಚಿನ ನಾಯಕರಾದಂತಹ ಸಿದ್ದರಾಮಯ್ಯನವರು ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನುರಿತ ಕಪಿಲ್ ಸಿಬಲ್ ಅಂತ ವಕೀಲರು ಮತ್ತೆ ನಾರಿಮನ್ ಅಂತ ವಕೀಲರ, ಪೂರ್ಣ ಪರಿಣಿತ ವಕೀಲರನ್ನ ಭೇಟಿ ಮಾಡಿ ಈ PTCL ಕಾಯ್ದೆ ಏನು, ನಿಕ್ಕಂಟಿ ರಾಮಲಕ್ಷ್ಮಿ ಏನಿದೆಯಾ ಆ ಒಂದು ಅಮೆಂಡ್ಮೆಂಟ್ ವಿರುದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿ ತಡೆಯಾಜ್ಞೆ ತಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಅನುಕೂಲ ಮಾಡಬೇಕು ಮತ್ತು PTCL ಕಾಯ್ದೆಯನ್ನು ಉಳಿಸಿ ದಲಿತ ಸಮುದಾಯಗಳು ಮತ್ತು ಶೋಷಿತ ಸಮುದಾಯಗಳು, ತಳ ಸಮುದಾಯಗಳು ಏನು ಸಾಧಕ ಬಾಧಕ, ಏನು ಹೀನಾಯ ಸ್ಥಿತಿನಲ್ಲಿ ಇವತ್ತು ಕೂಡ ಸ್ವಾತಂತ್ರ್ಯ ಬಂದು 77 ವರ್ಷ ಕಳೆದರೂ ಕೂಡ ನಮಗೆ ಈಗಲೂ ಕೂಡ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ತಾಂಡವಾಡ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, PTCL ಕಾಯ್ದೆನ ಮತ್ತೆ ಕರ್ನಾಟಕ ಸರ್ಕಾರ ದಲಿತ ಸಮುದಾಯಗಳಿಗೆ ಅನುಕೂಲ ಮಾಡಬೇಕು, ತಡೆಯಾಜ್ಞೆ ತಂದು ಆ ಕಾಯ್ದೆನ ಅನುಕೂಲ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.